ಆರ್.ಎಸ್.ಎಸ್ ಹಿಂದೆ ಆರ್.ಎಸ್.ಎಸ್ ನಿಜವಾಗ್ಲೂ ಒಂದು ಅವರ ಭಾವನೆಗಳಿಗೆ ತಕ್ಕಾಗೆ ಕೆಲಸ ಮಾಡ್ಕೊಂಡು ಇದ್ದು ನಾನು ನೋಡಿದ್ದೇನೆ. ಆದ್ರೆ ಇತ್ತೀಚೆಗೆ ಏನಾಗಿದೆ, ಈ ಬಿಜೆಪಿ ಕೆಲವು ಪುಡಾರಿಗಳು ಅದಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದಲ್ಲ ಅವರಿಂದ ಈ ಆರ್.ಎಸ್.ಎಸ್ ಹಾಳಾಗಿದ್ ಬಿಟ್ರೆ ಆರ್.ಎಸ್.ಎಸ್ ಇಂದ ಯಾವುದೇ ತೊಂದರೆ ಇರಲಿಲ್ಲ. ಅವರು ಈಗ ಚಡ್ಡಿ ಹಾಕೊಂಡು ಬಂದ್ಮೇಲೆ ಶುರು ಆದ್ಮೇಲೆ, ಮುಂಚೆ ಅವ್ರದೇ ಒಂದಿಷ್ಟು ಒಂದು 25 50 ಒಂದೊಂದು ತಾಲೂಕಲ್ಲಿ ಇಟ್ಕೊಂಡು ಅವರೇ ಒಂದು ಪಥ ಸಂಚಲನ ಇನ್ನೊಂದು ಮಾಡ್ಕೊಂಡು ಏನೋ ಒಂದು ಅವರ ಶಕ್ತಿ ಅದು ಮಾಡ್ಕೊಂಡು ಹೋಗಿದ್ರು ಆರ್.ಎಸ್.ಎಸ್. ಇವರೆಲ್ಲ ಯಾವಾಗ ಸೇರ್ಕೊಂಡ್ರು ಇದು ಬಿಜೆಪಿಯ ಪರವಾದಂಗೆ ಆಗ್ಬಿಟ್ಟಿದೆ, ಬಿಜೆಪಿಯ ಸಂಘಟನೆ ಆಗ್ಬಿಟ್ಟಿದೆ ಬಿಟ್ರೆ ಬೇರೆ ಏನು ಅಲ್ಲ ಕಾಣ್ತಾ ಇದೆ. ಹಿಂದೆ ಪಟ್ಟಾಭಿ ಅವರೆಲ್ಲ ಶಿವಮೊಗ್ಗದಲ್ಲಿ ಇದ್ರು, ಅವರೆಲ್ಲ ಇದ್ದಾಗ ಆ ತರ ಏನು ವಾತಾವರಣ ಕಾಣ್ಲಿಲ್ಲ ನಮಗೆ. ಇವತ್ತು ವಾತಾವರಣ ಬೇರೆ ತರ ಇದೆ. ನಾನು ಹೇಳೋದಿಷ್ಟೇ, ನೀವು ಎಲ್ಲ ಗಣಪತಿ ಹಬ್ಬ ಮಾಡ್ಬೇಕಾದ್ರೆ ನೀವು ಪರ್ಮಿಷನ್ ತಗೊಳ್ತೀರಿ, ಒಂದು ಶಾಲೆ ಕಾಲೇಜಲ್ಲಿ ಏನಾದ್ರು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀವು ಪರ್ಮಿಷನ್ ತಗೊಳ್ತೀರಿ. ಆದ್ರೆ ನಿಮ್ ಸಂಘಟನೆ ಮಾಡ್ಬೇಕಾದ್ರೆ ಪರ್ಮಿಷನ್ ಅಲ್ಲದೆ ಯಾಕೆ ತಗೊಳ್ಳಲ್ಲ? ಅದು ತಪ್ಪೇನಿಲ್ಲಲ್ಲ. ನೀವು ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಪೊಲೀಸ್ ಇಲಾಖೆ ಪರ್ಮಿಷನ್, ಇತರೆ ಇಲಾಖೆ ಪರ್ಮಿಷನ್, ಗ್ರೌಂಡ್ ಇದೆಲ್ಲ ಪರ್ಮಿಷನ್ ತಗೊಂತೀರಿ. ನಿಮ್ಮ ಸಂಘಟನೆ ಪರ್ಮಿಷನ್ ತಗೋಬೇಕು. ನೀವು ಶಾಲೆಗಳಲ್ಲಿ ಅಲ್ಲಿ ಇಲ್ಲಿ ಯಾಕೆ ಮಾಡ್ತೀರಿ? ನೀವು ನಾಳೆ ಯಾವುದೋ ಒಂದು ಪಕ್ಷದ ಬಂದು ನಾಳೆ ನಮಗೂ ಕೊಡಿ, ಶಾಲೆಯಲ್ಲಿ ಅವ್ರಿಗೆ ಕೊಟ್ಟಿದ್ದೀರಲ್ಲ ನನಗೂ ಕೊಡಿ, ನಮ್ದು ರಾಜಕೀಯ ಪಕ್ಷ ಕೊಡಿ ಅಂದ್ರೆ ನಾಳೆ ನಮಗೂ ಅವ್ರಿಗೆ ತೊಂದರೆ ಆಗಲ್ವಾ? ಅದರಿಂದ
ಅಲ್ಲ, ಸೇವಾದಳದವರು ಮಾಡ್ತಾರೆ ಶಾಲೆಯಲ್ಲಿ ತಗೊಟ್ಟು ಕಾಂಗ್ರೆಸ್
ಸೇವಾದಳದವ್ರು ಮಾಡ್ಬೋದು, ಅದು ನಡೀತದೆ. ಆದ್ರೆ ಇವು ಆರ್.ಎಸ್.ಎಸ್ ಅವರಿಗೆ ಹಾಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಇದು.
RSS ಮಾಡಂಗಿಲ್ಲ.
ಅದರಿಂದ ನಾನು ಹೇಳೋದು, ಅವ್ರು ಪರ್ಮಿಷನ್ ತಗೊಳ್ಳಿ, ಅವ್ರಿಗೆ ಕೊಡಕ್ ಬರಲ್ಲ ಅಂತ ನಾನು ಹೇಳಲ್ಲ. ಅವ್ರು ಪರ್ಮಿಷನ್ ತಗೊಂಡು ಎಲ್ಲಿ ಮಾಡ್ಬೇಕನ್ನೋದು ಪರ್ಮಿಷನ್ ಕೊಟ್ಟಲ್ಲಿ ಮಾಡ್ಲಿ.
ಈಗ
ನೀವು ಗ್ರೌಂಡ್ ಬೇಕಾ ತಗೊಳ್ಳಿ, ಪರ್ಮಿಷನ್ ತಗೊಳ್ಳಿ. ಹಂಗಾಗಿ ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಹಂಗಾಗಿ ಇತರೆ ಚಟುವಟಿಕೆಗಳನ್ನ ನಾವು ನಿಲ್ಸಕ್ ಬರೋದಲ್ಲ ಅವಲ್ಲ. ಹಾಗಾಗಿ
ಲಾಠಿಯನ್ನ ದೊಣ್ಣೆ ಅಂತ ಹೇಳಿ ಒಂದು ಇದು ಮಾಡ್ತಿದ್ದಾರೆ, ಮೆನ್ಷನ್ ಮಾಡ್ತಿರೋಂಥದ್ದು. ಆ ಲಾಠಿನ ಎಕ್ಸರ್ಸೈಸ್ ಬಳಸ್ತಾರೆ ಆರ್.ಎಸ್.ಎಸ್ ಅಲ್ಲಿ.
ಅದು ನೋಡ್ರಿ, ಈಗ ಕೆಲವು ಕಡೆ ಎಕ್ಸರ್ಸೈಸ್ ಮಾಡಿಸ್ತಾರೆ, ಕೆಲವರು ಕತ್ತಿ ಬೇರೆ ಹಿಡ್ಕೊಂಡಿದ್ದಾರೆ, ತಲವಾರು ಹಿಡಿಬೇಕು ಅಂತ ಹೇಳ್ತಾರೆ. ಇವೆಲ್ಲ ಯಾವ ಇದಾರೆ ಈ ದೇಶದಲ್ಲಿ ಅಲ್ವಾ? ಅವೆಲ್ಲ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಹೇಳಿದ್ರಲ್ಲ ಆರ್.ಎಸ್.ಎಸ್ ಅವ್ರ ಬಗ್ಗೆ ಈಗಾಗಲೇ ಬಹಳ ಜನ ಕ್ವಶನ್ ಮಾಡ್ತಾರೆ, ರಾಷ್ಟ್ರ ಧ್ವಜ ಹಾರಿಸ್ಲಿಲ್ಲ, ದೇಶದ ಬಗ್ಗೆ ಇದ್ ಮಾಡ್ಲಿಲ್ಲ, ಅವ್ರೇನ್ ಸ್ವತಂತ್ರ ಹೋರಾಟಗಾರರನ್ರಿ ಅವರು? ಏನಿಲ್ಲಲ್ಲ. ಆದ್ರೆ ಅವ್ರಿಗೆ ನಾವು ತೊಂದರೆ ಕೊಡೋ ಅಂಥದ್ದು ಏನಿಲ್ಲ. ನಾನು ಹೇಳೋ ಪ್ರಕಾರ ಇಲ್ಲ, ನನಗೆ ಆ ಥರ ಮಾಹಿತಿ ಇಲ್ಲ.
ನೀವು ಆರ್.ಎಸ್.ಎಸ್ ಶಾಖೆಗೆ ಹೋಗಿದ್ರ ಏನಾರು ನೋಡಿ?
ನನಗೆಲ್ಲ ನಾ ಹಿಂದಿದ್ದಾಗ ಆ ಥರ ಇರಲಿಲ್ಲ, ಒಳ್ಳೆ ರೀತಿಯಲ್ಲಿ ನಡೀತಿತ್ತು. ಈಗ ಬಂದಿರುವಂತ ಹೇಳ್ದಲ್ಲ, ಬಿಜೆಪಿ ಕೆಲವು ಪುಡಾರಿಗಳು ಯಾವಾಗ ಚಡ್ಡಿ ಪ್ಯಾಂಟ್ ಹಾಕಕತ್ತಿದ್ರು ಅದು ಸ್ವಲ್ಪ ಆರ್.ಎಸ್.ಎಸ್ಗೆ ಕೆಟ್ಟ ಹೆಸರು ಬರ್ತದೆ. ಬಿಟ್ರೆ ಅವ್ರು ಮಾಡ್ಲಿಕ್ಕೆ ಹಕ್ಕಿದೆ, ಅವ್ರು ಅವರ ಹೋರಾಟ ಅವ್ರು ಏನಿದೆ ಅವ್ರು ಮಾಡ್ಕೊಂಡು ಹೋಗ್ಲಿ, ನಂದೇನು ಅಭ್ಯಂತರ ಇಲ್ಲ. ಪರ್ಮಿಷನ್ ತಗೊಳ್ರಪ್ಪ, ನಮ್ಗೇನು ಅಭ್ಯಂತರ ಇಲ್ಲ ನಾನು ಹೇಳ್ತಾ ಇದ್ದೀನಿ.